ಇಪ್ಪತ್ತೇಳು ವರ್ಷ ಆದ್ಮೇಲೆ ರಾಷ್ಟ್ರದ ರಾಜಧಾನಿಯಲ್ಲಿ ಒಂದು ಗೆಲುವು ಕೊಟ್ಟಿರುವಂತದ್ದು ಇಡೀ ದೇಶಕ್ಕೆ ಒಂದು ಸಂದೇಶ ಕೊಡ್ತೀವಿ ಕುಂಭಮೇಳ ಆದ್ಮೇಲೆ ಕುಂಭಮೇಳದ ಒಂದು ಸಕ್ಸಸ್ಫುಲ್ ಹಿಂದೂ ಯಾತ್ರೆ ಆದಮೇಲೆ ಜನಕ್ಕೆ ಅನ್ಸಕ್ ಶುರುವಾಗಿದೆ ಈ ದೇಶಕ್ಕೆ ಭಾರತೀಯ ಸಂಸ್ಕೃತಿ ಹಿಂದೂ ಪರಂಪರೆ ಇದು ಬಹಳ ಮುಖ್ಯ ಅಂತ ಅನಿಸಿದೆ ಯಾಕೆಂದ್ರೆ ಡೆಲ್ಲಿಯಲ್ಲಿ ವಾಸ ಮಾಡುವಂತ ಬಹಳಷ್ಟು ಜನ ಉತ್ತರ ಪ್ರದೇಶದಿಂದ ಬಂದಂತವರು ಮತ್ತು ಅಲ್ಲಿ ನರೇಂದ್ರ ಮೋದಿ ಅವರ ವರ್ಚಸ್ಸು ಕೂಡ ಅವರ ಅಂತಾರಾಷ್ಟ್ರೀಯ ನೀತಿಗಳು ಮೊನ್ನೆ ಮಂಡಿಸಿದಂತ ಬಜೆಟ್ ಹನ್ನೆರಡು ಲಕ್ಷದವರೆಗೂ ಏನು ಟ್ಯಾಕ್ಸ್ ಫ್ರೀ ಕೊಟ್ಟರು ಅದು ಕೂಡ ಡೆಲ್ಲಿಯ ಜನತೆಗೆ ಬಹಳ ಬಹಳ ಅನುಕೂಲ ಆಗಿರುವಂತದ್ದು ಹೆಚ್ಚು ಟ್ಯಾಕ್ಸ್ ಅನ್ನ ಕಟ್ಟುವಂತ ರಾಜ್ಯಗಳಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ಡೆಲ್ಲಿ ಮತ್ತು ಬೆಂಗಳೂರೇ ಜಾಸ್ತಿ ಹೆಚ್ಚು ಜನರಿಗೆ ನಮ್ಮ ಈ ಬಾರಿಯ ಬಜೆಟ್ ಇಂದ ಅವರಿಗೆ ಅನುಕೂಲ ಆಗಿದೆ ಕೇಜ್ರಿವಾಲ್ ಪ್ರಾರಂಭದಲ್ಲಿ ಹತ್ತು ವರ್ಷದಿಂದ ಬಂದಾಗ ಅವರು ಕೆಮ್ಮಗೊಂಡು ಡವಲ್ ಕಟ್ಕೊಂಡು ದಿನ ನೆಗಡಿ ಜ್ವರ ಅಂತ ಹೇಳ್ಕೊಂಡು ಒಂದು ವ್ಯಾಗನಾರ್ ಹಳೆ ಐವತ್ತು ಸಾವಿರ ರೂಪಾಯಿ ವ್ಯಾಗನಾರ್ ಅಲ್ಲಿ ಬಂದ್ರು ಈಗ ವ್ಯಾಗ್ನಾರು ಇಲ್ಲ ಡವಲು ಇಲ್ಲ ಕೆಮ್ಮು ಇಲ್ಲ ಎಲ್ಲಾ ಹೊಟ್ಟೋಗಿದೆ ಈಗ ಮೂವತ್ತು ಬೆಡ್ರೂಮ್ ಇರುವಂತ ಒಂದು ದೊಡ್ಡ ಮಹಲ್ ಅನ್ನ ಕಟ್ಟಿದ್ದಾರೆ ಶೀಶ್ ಮಹಾಲ್ ಆಮೇಲೆ ಅದು ನಮ್ಮೆಲ್ಲರ ಮನೆಯಲ್ಲಿ ಐದು ಲಕ್ಷ ಎರಡ್ ಲಕ್ಷ ಟಿವಿಗಳಿದ್ರೆ ಅದು ನಲವತ್ತು ಲಕ್ಷ ಸರ್ಕಾರಿ ದುಡ್ಡಲ್ಲಿ ಅವರ ಅಪ್ಪನ ಮನೆ ದುಡ್ಡಲ್ಲ ಕೇಜ್ರಿವಾಲ್ ಅಪ್ಪನ ಮನೆ ದುಡ್ಡಲ್ಲ ಸರ್ಕಾರದ ದುಡ್ಡಲ್ಲಿ ದೆಹಲಿಯ ಜನತೆಯ ಟ್ಯಾಕ್ಸ್ ಪೇಯರ್ ದುಡ್ಡಲ್ಲಿ ಇವರು ಮಜಾ ಮಾಡ್ತಾ ಇದ್ದದ್ದನ್ನ ನೋಡಿದ್ಮೇಲೆ ಮತ್ತು ಯಮುನಾ ನದಿ ಮಲಿನ ಅಂತ ಹೇಳಿ ಗಂಗೆ ಮೇಲೆ ಅಪಮಾನ ಹೊರಸ್ತಂತದ್ದು ಗಂಗೆ ನಾವೆಲ್ಲ ಪೂಜೆ ಮಾಡೋ ನೀರದು ಇಷ್ಟು ವರ್ಷ ಸಾವಿರಾರು ವರ್ಷ ಮಲಿನ ಆಗದಿದ್ದು ಏಕಾಏಕಿ ಇವಾಗ ಮಲಿನ ಆಗೋಯ್ತಾ ಇದು ಕೂಡ ಜನರಿಗೆ ಹರ್ಟ್ ಮಾಡಿರೋ ಮತ್ತೆ ಒಬ್ಬ ಮುಖ್ಯಮಂತ್ರಿ ಆಗಿ ಜೈಲ್ಗೆ ಹೋದ್ಮೇಲೆ ರಾಜೀನಾಮೆ ಕೊಟ್ಟು ಆಚೆ ಒಳಗಡೆ ಹೋಗ್ಬೇಕಾಯ್ತು ಎರಡು ಮೂರು ತಿಂಗಳು ಆಡಳಿತನೇ ಇಲ್ಲ ಒಂದ್ ಫೈಲ್ ಸೈನ್ ಹಾಕಿಲ್ಲ ಮತ್ತೆ ಅಧಿಕಾರಕ್ಕೆ ಅಂಟ್ಕೊಂಡಿರುವಂತ ಕೇಜ್ರಿವಾಲ್ ಅನ್ನ ನೋಡಿದ್ದಾರೆ ಇವೆಲ್ಲನು ಕೂಡ ಕೇಜ್ರಿವಾಲ್ ಹಿನ್ನೆಡೆಗೆ ಮತ್ತು ಯಾವ ಪಾರ್ಟಿ ಇಂಡಿ ಇವರಿಗೆ ಬೆಂಬಲ ಕೊಡ್ತಾ ಇತ್ತು ಆ ಪಾರ್ಟಿ ಹೇಳಿದ್ದು ಕೇಜ್ರಿವಾಲ್ ಒಬ್ಬ ನಿಷ್ಠಾವಂತ ಸಾಮಾನ್ಯ ಒಂದು ಮುಖ್ಯಮಂತ್ರಿ ಅಂತ ಇದೇ ರಾಹುಲ್ ಗಾಂಧಿ ಹೇಳಿದ್ರು ಈಗ ಅದೇ ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ಹೇಳಿದ್ರು ಇನ್ನೊಬ್ಬ ದೊಡ್ಡ ಭ್ರಷ್ಟ ಹಾ ದೊಡ್ಡ ಭ್ರಷ್ಟ ಅಂತ ಹೇಳಿದ್ದಾರೆ ಈಗ ಅದೇ ಕೇಜ್ರಿವಾಲ್ ಇನ್ನಡೆ ಇನ್ನಡೆ ಮುಖ್ಯಮಂತ್ರಿ ಹಿನ್ನಡೆ ಇಷ್ಟೆಲ್ಲ ಆದಮೇಲೆ ಜನಕ್ಕೆ ಈ ದೇಶ ದೇಶದಲ್ಲಿ ಬಿಜೆಪಿ ಒಂದೇ ಪರ್ಯಾಯ ಪರ್ಯಾಯ ನರೇಂದ್ರ ಮೋದಿ ಅವರ ಆಡಳಿತ ಇದು ಮುಂದಿನ ಕರ್ನಾಟಕದ ಚುನಾವಣೆಗೆ ಮುಂದಿನ ತೆಲಂಗಾಣದ ಚುನಾವಣೆಗೆ ಇದೊಂದು ದಾರಿದೀಪ ಇವತ್ತು ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ಕೊಟ್ಟು ದಿನನಿತ್ಯ ಐದು ಗ್ಯಾರಂಟಿ ಗ್ಯಾರಂಟಿ ಅಂತ ಒಂದು ಡೆವಲಪ್ಮೆಂಟ್ ಆಗಿಲ್ಲ ಲ್ಯಾಂಡ್ ಆರ್ಡರ್ ಹಾಳಾಗೋಗಿದೆ ಇದೇ ಕೇಜ್ರಿವಾಲ್ ಇಪ್ಪತ್ತೈದು ಫ್ರೀ ಕೊಟ್ರು ಅವ್ರ ಸ್ಥಿತಿ ಏನಾಯ್ತು ಇವತ್ತು ಇಪ್ಪತ್ತೈದು ಫ್ರೀ ಕೊಟ್ರು ಅವ್ರನ್ನ ಜನ ಮಕಾಡೆ ಮಲ್ಗಿಸಿದ್ದಾರೆ ಅಂದ್ರೆ ಇದು ದೇಶಕ ದಿಕ್ಸೂಚಿ ಈಗಾಗಲೇ ಮಹಾರಾಷ್ಟ್ರ ನಾವು ಗೆದ್ದಿದ್ದೀರಿ ದೆಲ್ಲಿ ಗೆದ್ದಿದ್ದೀರಿ ಹರಿಯಾಣ ಮೊನ್ನೆ ಹರಿಯಾಣದಲ್ಲಿ ಗೆದ್ದಿದ್ದೀರಿ ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಬಿಜೆಪಿ ತನ್ನ ರಣತಂತ್ರವನ್ನ ಇನ್ನು ಬಲಾಢ್ಯ ಮಾಡೋ ಮುಖಾಂತರ ನಾವು ಈ ಗೆಲುವಿಗೆ ಬಂದಿದ್ದೀರಿ ಈ ಗೆಲುವು ನರೇಂದ್ರ ಮೋದಿ ಅವರಿಗೆ ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ನಮ್ಮ ಡೆಲ್ಲಿ ಘಟಕದ ಅಧ್ಯಕ್ಷರಿಗೆ ಕಾರ್ಯಕರ್ತರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ನೀವು ಈ ಗೆಲುವನ್ನು ಕೊಟ್ಟಿದ್ದೀರಾ ಅದು ಇಡೀ ದೇಶಕ್ಕೆ ಗೆಲುವನ್ನ ಕೊಟ್ಟಿದ್ದೀರಾ ಇಡೀ ದೇಶಕ್ಕೆ ಗೆಲುವನ್ನ ಕೊಟ್ಟಿದ್ದೀರಾ ಇಡೀ ದೇಶದ ಎಲ್ಲಾ ಬಿಜೆಪಿ ಕಾರ್ಯಕರ್ತರು ನಿಮಗೆ ಅಭಾರಿಗಳಾಗಿರ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ